Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಇದು ಕೇವಲ ಎರಡು ವಿಧೇಯಕಗಳ ಕಥೆಯಲ್ಲ, ಇದು ಅಧಿಕಾರದ ಆಟದ ಕತೆ. ಯಾರ ಕೈಯಲ್ಲಿ ಅಧಿಕಾರ ಇರುತ್ತದೋ ಅವರ ತೀರ್ಮಾನವೇ ಅಂತಿಮ ಎನ್ನುವ ವಾಸ್ತವದ ಕತೆ. ರಾಜ್ಯದಲ್ಲೂ ಅದೇ ನಡೀತಾ ಇದೆ, ರಾಷ್ಟ್ರ ಮಟ್ಟದಲ್ಲೂ ಅದೇ ನಡೀತಾ ಇದೆ. ಒಂದೇ ದಿನ, ಒಂದೇ ಸಮಯದಲ್ಲಿ ಒಂದೇ ರೀತಿಯ ಗದ್ದಲ, ಗಲಾಟೆ, ವಿರೋಧ. ಆದ್ರೆ ಕೊನೆಯಲ್ಲಿ ಎರಡು ಕಡೆ ವಿಧೇಯಕಗಳು ಅಂಗೀಕಾರ. ಇದನ್ನೇ ನಾವು ಅಧಿಕಾರದ ಆಟ ಅಂತ ಹೇಳ್ತೀವಿ. ಒಂದು ಕಡೆ ಕರ್ನಾಟಕ ವಿಧಾನಸಭೆ, ಇನ್ನೊಂದು ಕಡೆ ಭಾರತದ ಲೋಕಸಭೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಬಿಜೆಪಿ ಸರ್ಕಾರ. ಇಲ್ಲಿ ಬಿಜೆಪಿ ವಿರೋಧಿಸುತ್ತಿದೆ, ಅಲ್ಲಿ ಕಾಂಗ್ರೆಸ್ ವಿರೋಧವನ್ನ ಮಾಡ್ತಾ ಇದೆ. ಆದ್ರೆ ಎರಡು ಕಡೆ ಒಂದು ಸಾಮ್ಯ ಇದೆ. ವಿರೋಧ ಎಷ್ಟೇ ಇರಲಿ, ಗಲಾಟೆ ಎಷ್ಟೇ ಆದ್ರೂ ಮಾಡ್ಕೊಳ್ಳಿ, ಸರ್ಕಾರಗಳು ತಮ್ಮ ತೀರ್ಮಾನವನ್ನ ಜಾರಿಗೆ ತಂದೇ ಬಿಟ್ಟಿವೆ. ಈ ಅಧಿಕಾರದ ಆಟದ ಅಸಲಿಯತ್ತು ಹೇಳ್ತಾ ಹೋಗ್ತೀವಿ ನೋಡಿ. ಇದು ಕೇವಲ ಎರಡು ವಿಧೇಯಕಗಳ ಕಥೆಯಲ್ಲ, ಇದು ಅಧಿಕಾರದ ಆಟದ ಕತೆ. ಯಾರ ಕೈಯಲ್ಲಿ ಅಧಿಕಾರ ಇರುತ್ತದೋ ಅವರ ತೀರ್ಮಾನವೇ ಅಂತಿಮ ಎನ್ನುವ ವಾಸ್ತವವನ್ನ ಮತ್ತೊಮ್ಮೆ ನೆನಪಿಸುವ ರಾಜಕೀಯ ಚಿತ್ರಣ. ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಒಂದೇ ರೀತಿಯ ಘಟನೆಗಳು ಒಂದೇ ಸಮಯದಲ್ಲಿ ನಡೆದಿವೆ. ವಿರೋಧ, ಗಲಾಟೆ, ಕೋಲಾಹಲ ಎಲ್ಲವೂ ನಡೆದ್ರೂ ಕೊನೆಯಲ್ಲಿ ಸರ್ಕಾರಗಳ ತೀರ್ಮಾನಗಳೇ ಜಾರಿಗೆ ಬಂದಿವೆ. ಅದಕ್ಕೆ ಇದನ್ನ ಅಧಿಕಾರದ ಆಟ ಅಂತ ಹೇಳಬೇಕಾಗಿದೆ. ಒಂದು ಕಡೆ ಕರ್ನಾಟಕ ವಿಧಾನಸಭೆ, ಇನ್ನೊಂದು ಕಡೆ ಲೋಕಸಭೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಬಿಜೆಪಿ ಸರ್ಕಾರ. ಇಲ್ಲಿ ಬಿಜೆಪಿ ವಿರೋಧ, ಅಲ್ಲಿ ಕಾಂಗ್ರೆಸ್ ಮತ್ತು ಇತರೆ ವಿಪಕ್ಷಗಳ ವಿರೋಧ. ಆದರೆ ಎರಡೂ ಕಡೆ ಒಂದೇ ದೃಶ್ಯ. ವಿರೋಧ ಪಕ್ಷಗಳ ಆಕ್ರೋಶದ ನಡುವೆಯೇ ಸರ್ಕಾರಗಳು ತಮ್ಮ ತಮ್ಮ ವಿಧೇಯಕಗಳನ್ನು ಅಂಗೀಕರಿಸಿಕೊಂಡಿವೆ. ಇತ್ತ ವಿಧಾನಸೌಧದಲ್ಲಿ ದ್ವೇಷ ಭಾಷಣ ವಿಧೇಯಕದ ಪ್ರತಿಗಳನ್ನ ಹರಿದು ಹಾಕಲಾಗಿದೆ. ಅತ್ತ ಲೋಕಸಭೆಯಲ್ಲಿ ನರೇಗಾ ಬದಲಾವಣೆಯ ವಿಧೇಯಕದ ಪ್ರತಿಗಳನ್ನ ಹರಿದು ಹಾಕಲಾಗಿದೆ. ಆದರೂ ಎರಡೂ ಸದನಗಳಲ್ಲಿ ವಿಧೇಯಕಗಳು ಅಂಗೀಕಾರಗೊಂಡಿವೆ. ಕರ್ನಾಟಕದಲ್ಲಿ ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ವಿಧೇಯಕ 2025 ಭಾರಿ ಚರ್ಚೆಗೆ ಕಾರಣವಾಯಿತು. ಹೊರಗಡೆ ಸಂಘಟನೆಗಳ ವಿರೋಧ, ಒಳಗಡೆ ವಿಪಕ್ಷಗಳ ತೀವ್ರ ಆಕ್ಷೇಪಗಳ ನಡುವೆಯೇ ಯಾವುದೇ ಚರ್ಚೆ ಇಲ್ಲದೆ ಕೇವಲ ಒಂದು ನಿಮಿಷದಲ್ಲಿ ಈ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಅಂಗೀಕರಿಸಲಾಯಿತು. ಇದರಿಂದ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ವಿರೋಧ ಪಕ್ಷಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಸದನದಲ್ಲೇ ವಿಧೇಯಕದ ಪ್ರತಿಯನ್ನ ಹರಿದು ಹಾಕಿದ್ರು. ಈ ಕಾಯ್ದೆಯನ್ನ ದೇಶದ ಮೊದಲ ದ್ವೇಷ ಭಾಷಣ ಕಾಯ್ದೆ ಎಂದು ಸರ್ಕಾರ ಹೇಳ್ತಾ ಇದೆ.
ಈ ವಿಧೇಯಕದ ಪ್ರಕಾರ ವ್ಯಕ್ತಿ, ಗುಂಪು ಅಥವಾ ಸಂಸ್ಥೆಗಳ ವಿರುದ್ಧ ಧರ್ಮ, ಜಾತಿ, ಭಾಷೆ, ಲಿಂಗದ ಆಧಾರದಲ್ಲಿ ಸಮಾಜದ ಸಾಮರಸ್ಯ ಕದಡುವ ರೀತಿಯಲ್ಲಿ ಭಾಷಣ, ಪ್ರಕಟಣೆ ಅಥವಾ ಪ್ರಚಾರವನ್ನ ಮಾಡಿದ್ರೆ ಅದು ದ್ವೇಷ ಭಾಷಣವೆಂದು ಪರಿಗಣಿಸಲಾಗುತ್ತದೆ. ಸಾಮಾಜಿಕ ಜಾಲತಾಣ, ಯೂಟ್ಯೂಬ್ ಚಾನೆಲ್ಗಳು, ಪುಸ್ತಕಗಳು, ಕರಪತ್ರಗಳು ಹಾಗೂ ವಿದ್ಯುನ್ಮಾನ ಮಾಧ್ಯಮಗಳ ಮೂಲಕ ಹರಡುವ ವಿಷಯಗಳು ಈ ಕಾಯ್ದೆಯ ವ್ಯಾಪ್ತಿಗೆ ಬರುತ್ತವೆ. ಮೊದಲ ಬಾರಿಗೆ ಅಪರಾಧ ಮಾಡಿದರೂ ಕನಿಷ್ಠ 1 ವರ್ಷದಿಂದ ಗರಿಷ್ಠ 7 ವರ್ಷಗಳವರೆಗೆ ಜೈಲು ಮತ್ತು 50,000 ರೂಪಾಯಿವರೆಗೆ ದಂಡ ವಿಧಿಸಲಾಗುತ್ತದೆ. ಪುನರಾವರ್ತಿ ಅಪರಾಧಗಳಿಗೆ 2 ವರ್ಷಗಳಿಂದ 7 ವರ್ಷಗಳವರೆಗೆ ಜೈಲು ಮತ್ತು 1 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸುವ ಅವಕಾಶ ಕೂಡ ಇದೆ. ಈ ಅಪರಾಧಗಳು ಜಾಮೀನು ರಹಿತವಾಗಿದ್ದು ಪ್ರಥಮ ದರ್ಜೆ ನ್ಯಾಯಿಕ ಮ್ಯಾಜಿಸ್ಟ್ರೇಟ್ ವಿಚಾರಣೆಗೆ ಒಳಪಡುತ್ತವೆ. ಸರ್ಕಾರ ವಾದದ ಪ್ರಕಾರ ಸಮಾಜದಲ್ಲಿ ಶಾಂತಿ ಕದಡುವ ಭಾಷಣಗಳನ್ನು ತಡೆಯುವುದೇ ಈ ಕಾಯ್ದೆಯ ಉದ್ದೇಶ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾತಿನಂತೆ ಒಂದು ಭಾಷಣವೇ ಸಮಾಜವನ್ನು ಹೊತ್ತಿಸಬಲ್ಲ ಶಕ್ತಿ ಹೊಂದಿದೆ. ಪೊಲೀಸರಿಂದ ನಿರಂತರವಾಗಿ ನೋಟಿಸ್ ನೀಡುವುದು ಸಾಕಾಗುವುದಿಲ್ಲ, ಅದಕ್ಕೆ ಬಲಿಷ್ಠ ಕಾನೂನು ಅಗತ್ಯವಾಗಿದೆ ಎಂದು ಸರ್ಕಾರ ಸಮರ್ಥಿಸಿಕೊಂಡಿದೆ. ದ್ವೇಷ ಬಿತ್ತುವವರಿಗೆ ಜೈಲು ಮತ್ತು ದಂಡದ ಭಯ ಇರಬೇಕು ಎನ್ನುವುದು ಸರ್ಕಾರದ ನಿಲುವು. ಆದರೆ ವಿಪಕ್ಷದ ಅಭಿಪ್ರಾಯ ಸಂಪೂರ್ಣ ಭಿನ್ನವಾಗಿದೆ. ಈ ವಿಧೇಯಕ ರಾಜಕೀಯ ವಿರೋಧಿಗಳನ್ನ ಹತ್ತಿಕ್ಕಲು ಬಳಸುವ ಸಾಧನವಾಗುತ್ತದೆ ಅಂತ ಆರೋಪಿಸಿದ್ದಾರೆ. ಅಭಿವ್ಯಕ್ತಿ ಮತ್ತು ವಾಕ್ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವ ಅಪಾಯ ಇದೆ. ಪೊಲೀಸರಿಗೆ ಅತಿಯಾದ ಅಧಿಕಾರ ಸಿಗುತ್ತದೆ. ಸರ್ಕಾರದ ವಿರುದ್ಧ ಟೀಕೆ ಮಾಡಿದರೂ ಅಪರಾಧವಾಗಬಹುದು ಎಂಬ ಆತಂಕವನ್ನ ವ್ಯಕ್ತಪಡಿಸುತ್ತಾರೆ. ಇಷ್ಟೊಂದು ಮಹತ್ವದ ವಿಧೇಯಕವನ್ನ ಯಾವುದೇ ಚರ್ಚೆ ಇಲ್ಲದೆ ಅಂಗೀಕರಿಸುವುದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧ ಎಂದು ವಿಪಕ್ಷಗಳು ವಾದಿಸಿವೆ. ಇದೀಗ ರಾಷ್ಟ್ರಮಟ್ಟದ ಚಿತ್ರಣಕ್ಕೂ ಗಮನ ಹರಿಸಬೇಕಾಗಿದೆ. ಲೋಕಸಭೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನರೇಗಾ ಹೆಸರನ್ನ ಬದಲಾಯಿಸಿ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ ಅಂದರೆ VBG Ramji ಎಂಬ ಹೊಸ ವಿಧೇಯಕವನ್ನ ಕೇಂದ್ರ ಸರ್ಕಾರ ಮಂಡಿಸಿತು. ಕಾಂಗ್ರೆಸ್ ಸೇರಿದಂತೆ ಪ್ರತಿಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿ ಈ ವಿಷಯವನ್ನು ಸ್ಥಾಯಿ ಸಮಿತಿಗೆ ಕಳುಹಿಸಿ ಚರ್ಚೆ ನಡೆಸಬೇಕೆಂದು ಒತ್ತಾಯಿಸಿದರೂ ಸರ್ಕಾರ ಅದಕ್ಕೆ ಒಪ್ಪಲಿಲ್ಲ. ವಿಧೇಯಕದ ವಿರುದ್ಧ ಇಂಡಿಯಾ ಕೂಟದ ಸಂಸದರು ಸದನದ ಬಾವಿಗೆ ನುಗ್ಗಿ ಘೋಷಣೆ ಕೂಗಿದರು. ಕೆಲವರು ವಿಧೇಯಕದ ಪ್ರತಿಗಳನ್ನ ಹರಿದು ಹಾಕಿದರು. ಗದ್ದಲ ಮತ್ತು ಕೋಲಾಹಲದ ಮಧ್ಯೆಯೇ ಧ್ವನಿ ಮತದ ಮೂಲಕ ಲೋಕಸಭೆಯಲ್ಲಿ ವಿಧೇಯಕ ಅಂಗೀಕಾರಗೊಂಡಿತು. ಬಳಿಕ ಸ್ಪೀಕರ್ ದಿನದ ಮಟ್ಟಿಗೆ ಕಲಾಪವನ್ನು ಮುಂದೂಡಿದರು. ಆದರೂ ಸರ್ಕಾರ ತನ್ನ ತೀರ್ಮಾನದಿಂದ ಹಿಂದೆ ಸರಿಯಲಿಲ್ಲ.
ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ Modi ಸರ್ಕಾರವೇ ಮಹಾತ್ಮ ಗಾಂಧಿಯವರ ಆದರ್ಶಗಳನ್ನ ಜಾರಿಗೆ ತಂದಿದೆ ಎಂದು ಹೇಳಿ ವಿಧೇಯಕವನ್ನ ಸಮರ್ಥಿಸಿಕೊಂಡರು. ಪಿಎಂ ಆವಾಸ್, ಉಜ್ವಲ್, ಸ್ವಚ್ಛ ಭಾರತ್, ಆಯುಷ್ಮಾನ್ ಭಾರತ್ ಸೇರಿದಂತೆ ಹಲವು ಯೋಜನೆಗಳನ್ನು ಉದಾಹರಣೆಯಾಗಿ ಮುಂದಿಟ್ಟರು. ಆದರೆ ಕಾಂಗ್ರೆಸ್ ನಾಯಕರು ಇದಕ್ಕೆ ತೀವ್ರ ಪ್ರತಿಕ್ರಿಯೆ ನೀಡಿದ್ದು, ಮಲ್ಲಿಕಾರ್ಜುನ ಖರ್ಗೆ ಈ ಯೋಜನೆಯ ವಿರುದ್ಧ ರಾಷ್ಟ್ರವ್ಯಾಪ್ತಿ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು. ಪ್ರಿಯಾಂಕಾ ಗಾಂಧಿ ವಾದ್ರಾ ಹೊಸ ವಿಧೇಯಕದಿಂದ ನರೇಗಾ ಯೋಜನೆ ನಿಧಾನವಾಗಿ ನಾಶವಾಗಲಿದೆ ಅಂತ ಆರೋಪಿಸಿದ್ರು. ಇಡೀ ಬೆಳವಣಿಗೆಗಳನ್ನ ನೋಡಿದ್ರೆ ಒಂದು ಸಂಗತಿ ಸ್ಪಷ್ಟವಾಗ್ತಾ ಇದೆ. ರಾಜ್ಯದಲ್ಲಿರ್ಲಿ ಕೇಂದ್ರದಲ್ಲಿರ್ಲಿ ಅಧಿಕಾರದಲ್ಲಿರುವ ಸರ್ಕಾರಗಳು ವಿರೋಧದ ನಡುವೆಯೇ ತಮ್ಮ ತೀರ್ಮಾನಗಳನ್ನ ಜಾರಿಗೆ ತರುತ್ತಿವೆ. ಇಂದು ಅಧಿಕಾರದಲ್ಲಿರುವವರು ತೀರ್ಮಾನ ತೆಗೆದುಕೊಳ್ಳುತ್ತಾರೆ, ನಾಳೆ ಅವರು ವಿರೋಧ ಪಕ್ಷದಲ್ಲಿರಬಹುದು. ಆಗ ಇದೇ ಕಾಯ್ದೆಗಳು ಮತ್ತು ನಿರ್ಧಾರಗಳು ಅವರ ಮೇಲೆಯೇ ಪ್ರಯೋಗವಾಗುವ ಸಾಧ್ಯತೆಯು ಕೂಡ ಇದೆ. ಇದಕ್ಕೆ ಇದನ್ನ ಅಧಿಕಾರದ ಆಟ ಅಂತ ಕರೆಯಬೇಕಾಗುತ್ತದೆ. ಇದು ಕೇವಲ ರಾಜಕೀಯ ಸಂಘರ್ಷವಲ್ಲ, ಇದು ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಮತ್ತು ಅಭಿವ್ಯಕ್ತಿ ನಡುವಿನ ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವನ್ನು ಮುಂದೆ ಕಾಲವೇ ನೀಡಬೇಕಿದೆ. ಇಂತಹ ಅಧಿಕಾರದ ಆಟ ಹೊಸದೇನಲ್ಲ. ಭಾರತ ರಾಜಕೀಯ ಇತಿಹಾಸವನ್ನು ಹಿಂದಿರುಗಿ ನೋಡಿದ್ರೆ ಅಧಿಕಾರದಲ್ಲಿರುವವರು ತಮ್ಮ ನಿರ್ಧಾರಗಳನ್ನ ವಿರೋಧದ ನಡುವೆಯೇ ಜಾರಿಗೆ ತಂದ ಅನೇಕ ಉದಾಹರಣೆಗಳು ಕಾಣುತ್ತವೆ. ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಸಂಸತ್ತಿನಲ್ಲಿ ವಿರೋಧದ ಧ್ವನಿಯನ್ನ ಮೌನಗೊಳಿಸಿ ಕಾನೂನುಗಳನ್ನು ಜಾರಿಗೊಳಿಸಿದ ಘಟನೆಗಳು ಅಥವಾ ಬಹುಮತದ ಬಲದ ಮೇಲೆ ಮಹತ್ವದ ತೀರ್ಮಾನಗಳನ್ನು ತೆಗೆದುಕೊಂಡ ಕ್ಷಣಗಳು ಇತಿಹಾಸದಲ್ಲಿ ದಾಖಲಾಗಿವೆ. ಆಗಲೂ ದೇಶದ ಹಿತ ಎಂಬುದೇ ಕಾರಣವಾಗಿತ್ತು. ಇಂದು ಅದೇ ಪದಗಳು ಪುನರಾವರ್ತನೆಯಾಗುತ್ತಿವೆ. 1990ರ ದಶಕದಲ್ಲಿ ಆರ್ಥಿಕ ಸುಧಾರಣೆಗಳ ಕಾಲದಲ್ಲೂ ಇದೇ ರೀತಿಯ ವಾತಾವರಣ ನಿರ್ಮಾಣವಾಗಿತ್ತು. ಖಾಸಗೀಕರಣ ಮತ್ತು ಉದಾರೀಕರಣದ ನಿರ್ಧಾರಗಳಿಗೆ ಭಾರಿ ವಿರೋಧ ವ್ಯಕ್ತವಾದರೂ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಆಗ ಆ ತೀರ್ಮಾನಗಳು ಅಗತ್ಯವೆಂದು ಹೇಳಲಾಯಿತು. ಇಂದು ಅದನ್ನ ಇತಿಹಾಸವೇ ಒಪ್ಪಿಕೊಂಡಿದೆ. ಆದರೆ ಆ ಕಾಲದಲ್ಲೂ ವಿರೋಧ ಪಕ್ಷಗಳು ಜನರ ಅಭಿಪ್ರಾಯವನ್ನ ಕಡೆಗಣಿಸಲಾಗಿದೆ ಎಂಬ ಆರೋಪಗಳನ್ನ ಮಾಡಿದ್ದವು. ಅಧಿಕಾರ ಮತ್ತು ವಿರೋಧದ ನಡುವೆ ಈ ಸಂಘರ್ಷ ಎಂದಿಗೂ ನಿಲ್ಲಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಸಂಸತ್ತಿನಲ್ಲಿ ನಡೆದ ಹಲವು ಘಟನೆಗಳನ್ನು ನೆನಪಿಸಿಕೊಳ್ಳಬೇಕಾಗುತ್ತದೆ. ಕೃಷಿ ಕಾಯ್ದೆಗಳ ವಿಚಾರದಲ್ಲಿ ಸಂಸತ್ತಿನೊಳಗೆ ಮತ್ತು ಹೊರಗೆ ಭಾರಿ ವಿರೋಧ ಪ್ರತಿಭಟನೆಗಳು ನಡೆದರೂ ಸರ್ಕಾರ ಕಾಯ್ದೆಗಳನ್ನು ಅಂಗೀಕರಿಸಿತ್ತು. ನಂತರ ರಾಜಕೀಯ ಒತ್ತಡ ಮತ್ತು ಜನಾಂದೋಲನದ ಹಿನ್ನೆಲೆಯಲ್ಲಿ ಅದೇ ಕಾಯ್ದೆಗಳನ್ನು ವಾಪಸ್ ಪಡೆಯಬೇಕಾಯಿತು. ಇದು ಅಧಿಕಾರದ ಬಲ ಮಾತ್ರ ಸಾಕಾಗುವುದಿಲ್ಲ, ಜನರ ಪ್ರತಿಕ್ರಿಯೆಯು ಅಂತಿಮ ತೀರ್ಮಾನವನ್ನ ರೂಪಿಸುತ್ತದೆ ಎಂಬುದನ್ನ ತೋರಿಸಿತು.
ರಾಜ್ಯ ಮಟ್ಟದಲ್ಲೂ ಇಂತಹ ಉದಾಹರಣೆಗಳಿವೆ. ಕರ್ನಾಟಕದಲ್ಲೇ ಹಿಂದಿನ ಸರ್ಕಾರಗಳ ಕಾಲದಲ್ಲಿ ಮೀಸಲಾತಿ, ಭೂ ಸುಧಾರಣೆ, ಶಿಕ್ಷಣ ಸಂಬಂಧಿತ ಕಾಯ್ದೆಗಳು ವಿರೋಧದ ನಡುವೆ ಅಂಗೀಕಾರಗೊಂಡಿದ್ದವು. ಆಗ ವಿರೋಧದಲ್ಲಿದ್ದವರು ಸರ್ಕಾರದ ವಿರುದ್ಧ ಕಠಿಣ ಭಾಷೆ ಬಳಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆದರೆ ಅಧಿಕಾರ ಬದಲಾದಾಗ ಅದೇ ನಾಯಕರು ತಮ್ಮ ಆಡಳಿತದಲ್ಲಿ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಇದರಿಂದ ರಾಜಕೀಯದಲ್ಲಿ ನಿಲುವುಗಳು ಅಧಿಕಾರದೊಂದಿಗೆ ಹೇಗೆ ಬದಲಾಗುತ್ತವೆ ಎಂಬುದು ಸ್ಪಷ್ಟವಾಗುತ್ತದೆ. ಇಂದಿನ ರಾಜಕೀಯ ಇನ್ನಷ್ಟು ಸಂಕೀರ್ಣವಾಗಿದೆ. ಸಾಮಾಜಿಕ ಜಾಲತಾಣಗಳು, ತಕ್ಷಣದ ಪ್ರತಿಕ್ರಿಯೆಗಳು ಮತ್ತು 24x7 ಸುದ್ದಿ ವಾಹಿನಿಗಳ ನಡುವೆ ಸರ್ಕಾರದ ಪ್ರತಿಯೊಂದು ನಿರ್ಧಾರವೂ ಕ್ಷಣಾರ್ಧದಲ್ಲೇ ಸಾರ್ವಜನಿಕ ಚರ್ಚೆಯ ವಿಷಯವಾಗುತ್ತದೆ. ದ್ವೇಷ ಭಾಷಣ ಕಾಯ್ದೆಯಂತಹ ಕಾನೂನುಗಳು ಅಥವಾ ನರೇಗಾ ಬದಲಾವಣೆಗಳಂತಹ ನಿರ್ಧಾರಗಳು ಕೇವಲ ಸದನದ ಒಳಗೆ ಸೀಮಿತವಾಗದೆ ಬೀದಿ, ಸಾಮಾಜಿಕ ಜಾಲತಾಣ ಮತ್ತು ರಾಜಕೀಯ ರಣರಂಗದವರೆಗೂ ವಿಸ್ತರಿಸುತ್ತವೆ. ಇದರಿಂದ ಅಧಿಕಾರದ ತೀರ್ಮಾನಗಳಿಗೆ ಸವಾಲುಗಳು ಇನ್ನಷ್ಟು ಹೆಚ್ಚುತ್ತವೆ. ಒಟ್ನಲ್ಲಿ ಇಂದಿನ ಬೆಳವಣಿಗೆಗಳು ರಾಜಕೀಯದ ಶಾಶ್ವತ ಸತ್ಯವೊಂದನ್ನ ಮತ್ತೆ ನೆನಪಿಸುತ್ತವೆ. ಅಧಿಕಾರದಲ್ಲಿರುವವರು ತೀರ್ಮಾನ ಮಾಡ್ತಾರೆ, ವಿರೋಧದಲ್ಲಿರುವವರು ಪ್ರಶ್ನೆ ಎತ್ತುತ್ತಾರೆ. ಕಾಲಕ್ರಮೇಣ ಅಧಿಕಾರದ ಕುರ್ಚಿ ಬದಲಾಗುತ್ತದೆ, ಆದರೆ ವಿವಾದಗಳು ಉಳಿಯುತ್ತವೆ. ಇಂದಿನ ದ್ವೇಷ ಭಾಷಣ ಕಾಯ್ದೆಯಾದರೂ, ನರೇಗಾ ಬದಲಾವಣೆಯಾದರೂ ಇವು ನಾಳೆ ರಾಜಕೀಯ ಇತಿಹಾಸದ ಅಧ್ಯಾಯಗಳಾಗಲಿವೆ. ಆದರೆ ಇವುಗಳಿಂದ ಪ್ರಜಾಪ್ರಭುತ್ವದ ಮೂಲ ಮೌಲ್ಯಗಳು ಬಲವಾಗುತ್ತವೆಯೇ ಅಥವಾ ಇನ್ನಷ್ಟು ಪರೀಕ್ಷೆಗೆ ಒಳಗಾಗುತ್ತವೆಯೇ ಎಂಬ ಪ್ರಶ್ನೆ ಮಾತ್ರ ಇನ್ನೂ ತೆರೆದೆಯೇ ಉಳಿದಿದೆ. ಇದೀಗ ಈ ಚರ್ಚೆಯನ್ನು ಮುಗಿಸುವ ಮೊದಲು ಒಂದೇ ಪ್ರಶ್ನೆ ಉಳಿಯುತ್ತದೆ. ಅಧಿಕಾರ ಜನರಿಗಾಗಿ ಬಳಸಲಾಗುತ್ತಿದೆಯೇ ಅಥವಾ ಅಧಿಕಾರವೇ ಎಲ್ಲವನ್ನೂ ನಿರ್ಧರಿಸುವ ಅಸ್ತ್ರವಾಗುತ್ತಿದೆಯೇ? ಇಂದು ಕರ್ನಾಟಕದಲ್ಲಿ ದ್ವೇಷ ಭಾಷಣ ಕಾಯ್ದೆ, ದೆಹಲಿಯಲ್ಲಿ ನರೇಗಾ ಬದಲಾವಣೆ ವಿಧೇಯಕ, ಎರಡು ಕಡೆ ಒಂದೇ ಸಂದೇಶ. ವಿರೋಧ ಇದ್ದರೂ ತೀರ್ಮಾನ ಮುಂದುವರಿಯುತ್ತದೆ. ಆದ್ರೆ ರಾಜಕೀಯ ಇತಿಹಾಸ ಹೇಳುವುದು ಒಂದೇ ಸತ್ಯವನ್ನ: ಅಧಿಕಾರ ಶಾಶ್ವತವಲ್ಲ. ಆದ್ರೆ ಇಂದು ತೆಗೆದುಕೊಳ್ಳುವ ನಿರ್ಧಾರಗಳು ನಾಳೆಯ ರಾಜಕಾರಣವನ್ನ ರೂಪಿಸುತ್ತವೆ. ಈ ಕಾಯ್ದೆಗಳು ಸಮಾಜವನ್ನ ರಕ್ಷಣೆ ಮಾಡುತ್ತದೆಯಾ ಅಥವಾ ರಾಜಕೀಯ ಸಂಘರ್ಷದ ಹೊಸ ಅಸ್ತ್ರಗಳಾಗುತ್ತದಾ? ಇದನ್ನೆಲ್ಲವನ್ನ ಕೂಡ ಕಾಲವೇ ತೀರ್ಮಾನಿಸಬೇಕು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.